ಮನೆಗಳಿಗೆ ಪ್ರತ್ಯೇಕ ನೀರಿನ ಸೌಲಭ್ಯ ಇರದ ಹಿನ್ನೆಲೆ ಪ್ರತಿ ಮನೆಗೂ ಸಾಲು ಸಾಲು ಮೋಟಾರ್ ಅಳವಡಿಸಿಕೊಂಡಿದ್ದಾರೆ. ಸ್ವಲ್ಪ ಯಾಮಾರಿದ್ರು ಇಲ್ಲಿ ಜೀವಗಳೇ ಹೋಗಿಬಿಡುತ್ತವೆ. ಈ ಬಗ್ಗೆ ಶಾಸಕ ಜಮೀರ್ ಬಳಿ ಎಷ್ಟೇ ಬಾರಿ ಮನವಿಯನ್ನ ಮಾಡಿದ್ರು ಪ್ರಯೋಜನ ಆಗಿಲ್ಲ ಅಂತ ಆನಂದಪುರ ಜನತೆ ಆರೋಪವನ್ನ ಮಾಡಿದ್ರು. ಪಕ್ಕದಲ್ಲೇ ಇರುವ ಟಿಪ್ಪು ನಗರಕ್ಕೆ ಬೇಕಾದಷ್ಟು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ಮನೆ ಮನೆಗೂ ನೀರಿನ ವ್ಯವಸ್ಥೆ ಇದೆ. ನಾವು ಕೇಳಿದ್ರೆ ಇದು ಸ್ಲಮ್ ಅಂತಾರೆ. ಯಾಕೆ ನಾವು ಅವರಿಗೆ ವೋಟ್ ಹಾಕಲ್ವಾ ಅಂತ ಆನಂದಪುರ ಜನತೆ ಪ್ರತಿಭಟನೆಯನ್ನ ನಡೆಸಿದ್ರು. ಶಾಸಕ ಜಮೀರ್ ಹಿಂದೂಗಳಿಗೆ ಒಂದು, ಮುಸ್ಲಿಮರಿಗೆ ಒಂದು ನ್ಯಾಯವನ್ನ ಕೊಡ್ತಾರೆ, ಸೌಲಭ್ಯವನ್ನ ಮಾಡ್ತಾರೆ ಅಂತ ಆರೋಪವನ್ನ ಮಾಡಿದ್ರು. ವಿದ್ಯುತ್ ಶಾಕ್ನಿಂದ ಸಾವಿಗೀಡಾದ ಸೆಲ್ವಿ ಕುಟುಂಬಕ್ಕೆ ಪರಿಹಾರ ಕೊಡ್ತೀನಿ ಅಂತ ಶಾಸಕ ಜಮೀರ್ ಹೇಳಿದ್ದಾರೆ. ಬಾಯಿ ಮಾತಿಗಷ್ಟೇ ಪರಿಹಾರದ ಬಗ್ಗೆ ಮಾತನಾಡಿ ಯಾವುದೇ ಪರಿಹಾರ ನೀಡದೆ ಹಾಗೆ ವಾಪಸ್ ಆಗಿದ್ದಾರೆ. ಮೃತ ಸೆಲ್ವಿ ಸಾವಿನ ಬಳಿಕ ಆನಂದಪುರ ನಿವಾಸಿಗಳು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಭೇಟಿ ನೀಡಿದ ಜಮೀರ್ ಸ್ಥಳದಲ್ಲಿ 5 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದ್ರು. 5 ಲಕ್ಷ ಹಣ ತರುವಂತೆ ಆಪ್ತರಿಗೆ ಹೇಳಿ ಕಳಿಸಿದ್ರು. ಬಳಿಕ 4 ದಿನದ ನಂತರ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಅನಧಿಕೃತವಾಗಿ 3ರಿಂದ 4 ಫ್ಲೋರ್ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಮನೆ ಮನೆಗೆ ಮೋಟಾರ್ ಹಾಕೊಂಡಿದ್ದಾರೆ. 15 ದಿನದ ಹಿಂದೆ ಒಂದು ಮನೆ ಮನೆ ಬಂದು ಮನೆ ಮನೆಗೆ ಕಾವೇರಿ ನೀರು ನೀಡುವ ಯೋಜನೆಗೆ ಗುದ್ದಲಿ ಪೂಜೆಯನ್ನ ಮಾಡಿದ್ದೀವಿ ಅಂತ ಹಾರಿಕೆಯ ಉತ್ತರವನ್ನ ನೀಡಿ ಅಲ್ಲಿಂದ ಕಾಲ್ಕಿತ್ರು. ಯೂನಿಫಾರ್ಮ್ ಇಲ್ಲದೆ ಆಟೋ ಚಾಲನೆ ಮಾಡೋ ಚಾಲಕರಿಗೆ ಸಾರಿಗೆ ಇಲಾಖೆ ಶಾಕ್ ನೀಡಿದೆ. ಆಟೋ ಚಾಲಕರಿಗೆ ಬಿಸಿ ಮುಟ್ಟಿಸೋದಕ್ಕೆ ಮುಂದಾದ ಸಾರಿಗೆ ಇಲಾಖೆ ನಗರದಲ್ಲಿ ಆಟೋ ಚಾಲನೆ ಮಾಡಬೇಕು ಅಂದ್ರೆ ಯೂನಿಫಾರ್ಮ್ ಕಡ್ಡಾಯ. ಆಟೋ ಮೇಲೆ ಬೇಕಾಬಿಟ್ಟಿ ಪೋಸ್ಟರ್ ಹಾಕೋ ಹಾಗಿಲ್ಲ, ಸಂಚಾರಿ ನಿಯಮ ಉಲ್ಲಂಘಿಸಿ ಆಟೋ ಚಲಾಯಿಸುವಂತಿಲ್ಲ ಅಂತ ಖಡಕ್ ಸೂಚನೆಯನ್ನು ಹೊರಡಿಸಿದ್ದು, ಪ್ರಯಾಣಿಕರ ಜೊತೆ ಭಯ ಹುಟ್ಟಿಸುವ ರೀತಿಯಲ್ಲಿ ವರ್ತನೆ ಮಾಡೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಕಿತ್ತೂರು ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅನುದಾನ ಬಿಡುಗಡೆ ಮಾಡದಕ್ಕೆ ಪಂಚಮಸಾಲಿ ಜಯ ಮೃತ್ಯುಂಜಯ ಸ್ವಾಮೀಜಿ ಅಸಮಾಧಾನ ಹೊರಹಾಕಿದ್ದಾರೆ. ಚಿಕ್ಕೋಡಿ ಪಟ್ಟಣದಲ್ಲಿ ಬೇಸರ ವ್ಯಕ್ತಪಡಿಸಿದ ಜಯ ಮೃತ್ಯುಂಜಯ ಸ್ವಾಮೀಜಿ, ಸರ್ಕಾರ ರಾಯಣ್ಣ ಪ್ರಾಧಿಕಾರಕ್ಕೆ ಅನುದಾನ ಬಿಡುಗಡೆ ಮಾಡಿದೆ, ಆದರೆ ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅನುದಾನ ನೀಡಿಲ್ಲ. ರಾಯಣ್ಣ ಪ್ರಾಧಿಕಾರದ ಜೊತೆಗೆ ಚೆನ್ನಮ್ಮ ಪ್ರಾಧಿಕಾರಕ್ಕೂ ಅನುದಾನ ನೀಡಿ ಅಂತ ಒತ್ತಾಯ ಮಾಡಿದ್ರು. ಸ್ವಾತಂತ್ರ್ಯ ಹೋರಾಟಗಾರರ ವಿಚಾರದಲ್ಲಿ ಸರ್ಕಾರ ಭೇದ ಭಾವ ಮಾಡ್ತಾ ಇದೆ ಅಂತ ಆರೋಪವನ್ನು ಮಾಡಿದ್ರು. ಚೆನ್ನಮ್ಮ ಹಾಗೂ ರಾಯಣ್ಣ ಸ್ವಾತಂತ್ರ್ಯ ಸಂಗ್ರಾಮದ ಎರಡು ಕಣ್ಣುಗಳು. ಅನುದಾನ ಹಂಚಿಕೆಯಲ್ಲಿನ ತಾರತಮ್ಯ ನಿವಾರಿಸಬೇಕು, ಇಲ್ಲವಾದ್ರೆ ಲಿಂಗಾಯತ ವಿರೋಧಿ ಸರ್ಕಾರದ ಜೊತೆಗೆ ಚೆನ್ನಮ್ಮ ವಿರೋಧಿ ಸರ್ಕಾರ ಎನ್ನುವ ಪಟ್ಟ ಬರುತ್ತೆ ಅಂತ ಎಚ್ಚರಿಕೆ ನೀಡಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.